ನೆಮ್ಮದಿಯಾಗಿ ಮಲಗಿ ನಿದ್ರಿಸಲು ಈ ಟಿಪ್ಸ್ ಫಾಲೋ ಮಾಡಿ. ಊಟ, ನಿದ್ರೆ, ಗಾಳಿ ಎಲ್ಲವೂ ನಮಗೆ ಬೇಕೇ ಬೇಕು. ನೆಮ್ಮದಿಯಾಗಿ ನಿದ್ರಿಸಲು ಅದೃಷ್ಟ ಮಾಡಿರಬೇಕು ಎಂದು ಹೇಳುತ್ತಾರೆ. ಹಾಗಾಗಿ ವೈದ್ಯರ ಈ ಟಿಪ್ಸ್ ಅವಶ್ಯವಾಗಿ ಅನುಸರಿಸಿ. ಮನುಷ್ಯನಿಗೆ ನಿದ್ರೆ ತುಂಬ ಅವಶ್ಯಕ. ದಿನದ 24 ಗಂಟೆಯಲ್ಲಿ 8 ಗಂಟೆಗಳ ಕಾಲ ನಾವು ನಿದ್ರೆ ಮಾಡಬೇಕು ಎಂದು ವೈದ್ಯರು ಹೇಳುತ್ತಾರೆ. ಅಂದರೆ ಇಡೀ ದಿನ ದಣಿವಿಲ್ಲದೆ ದುಡಿಯುವ ನಮ್ಮ ದೇಹಕ್ಕೆ ಎಷ್ಟು ವಿಶ್ರಾಂತಿ ಬೇಕು ಲೆಕ್ಕ ಹಾಕಿ. ಹಾಗಾಗಿ ಯಾವುದೇ ಕಾರಣಕ್ಕೂ ರಾತ್ರಿ ನಿದ್ರೆ ಮಾಡುವ ವಿಚಾರದಲ್ಲಿ ಮಾತ್ರ ಕಾಂಪ್ರಮೈಸ್ ಆಗಬಾರದು. ನಿದ್ರಾಹೀನತೆ ಸಮಸ್ಯೆಯನ್ನು ನಾವಾಗಿಯೇ ತಂದುಕೊಳ್ಳಬಾರದು. ರಾತ್ರಿಯ ಸಮಯದಲ್ಲಿ ಒಳ್ಳೆಯ ನಿದ್ರೆ ಮಾಡಲು ಅನುಕೂಲವಾಗುವಂತೆ ಆಯುರ್ವೇದ ತಜ್ಞರು ತಿಳಿಸಿದ್ದಾರೆ. ಕೆಲವೊಂದು ಸುಲಭ ಟಿಪ್ಸ್ಗಳನ್ನು ನೀಡಿದ್ದಾರೆ. ಇವುಗಳು ಪ್ರತಿಯೊಬ್ಬರಿಗೂ ಅನ್ವಯವಾಗುತ್ತವೆ. ನೆಮ್ಮದಿಯಾಗಿ ಮಲಗಿ ನಿದ್ರಿಸಲು ಈ ಟಿಪ್ಸ್ ಫಾಲೋ ಮಾಡಿ. ರಾತ್ರಿ ಹೊತ್ತು ಬೇಗ ಊಟ ಮಾಡಿ. ಇತ್ತೀಚಿನ ಜನರಲ್ಲಿ ಹೇಗಾಗಿದೆ ಎಂದರೆ ರಾತ್ರಿ 10ರ ನಂತರದಲ್ಲಿ ಊಟ ಮಾಡುವ ಅಭ್ಯಾಸ ಮಾಡಿಕೊಂಡಿರುತ್ತಾರೆ. ಆದರೆ ನೆನಪಿರಲಿ, 10ರ ನಂತರ ಕೇವಲ ನಿದ್ರೆ ಮಾತ್ರ ಮಾಡಬೇಕು. ಇಷ್ಟು ತಡವಾಗಿ ಊಟ ಮಾಡಿ ಮಲಗಿಕೊಳ್ಳಲು ಹೋದರೆ ತಿಂದ ಆಹಾರ ಜೀರ್ಣವಾಗಲು ಸಾಕಷ್ಟು ಸಮಯ ತೆಗೆದುಕೊಳ್ಳುತ್ತದೆ. ಇದರ ಜೊತೆಗೆ ನಮಗೆ ನಿದ್ರೆ ಬಾರದೆ ಹೋಗಬಹುದು. ಬಂದರೂ ಸಹ ಉತ್ತಮ ಗುಣಮಟ್ಟದ ನಿದ್ರೆ ಮಾಡಲು ಸಾಧ್ಯವೇ ಇರುವುದಿಲ್ಲ. ಹಾಗಾಗಿ ಮಲಗಿಕೊಳ್ಳುವ 3 ಗಂಟೆ ಮುಂಚೆ ಊಟ ಮಾಡಿಬಿಡುವುದು ಒಳ್ಳೆಯದು. ನಿದ್ರೆ ಮಾಡಲು ಹೋದರೆ ಮೊಬೈಲ್ ಏಕೆ ಬೇಕು? ನಿಜ ಅಲ್ಲವೇ? ಬೆಳಗ್ಗಿನಿಂದ ಪ್ರಪಂಚದ ಜಂಜಾಟದಲ್ಲಿ ನಮ್ಮನ್ನು ನಾವು ತೊಡಗಿಸಿಕೊಂಡಿರುತ್ತೇವೆ. ನಮ್ಮ ಮನಸ್ಸಿಗೆ ನೆಮ್ಮದಿ ಕಂಡುಕೊಳ್ಳಲು ನಮ್ಮ ಮನೆಯಲ್ಲಿ ರಾತ್ರಿಯ ಸಮಯವನ್ನು ಆರಾಮವಾಗಿ ಕಳೆಯುವುದು. ಅದು ನಿದ್ರೆಯ ಸಮಯ. ಹಾಗಾಗಿ ರಾತ್ರಿ ನಿದ್ರೆ ಮಾಡುವಾಗ ನಿದ್ರೆಯನ್ನು ಹಾಳು ಮಾಡುವ ಯಾವುದೇ ವಿಚಾರಗಳನ್ನು ನಮ್ಮ ಹತ್ತಿರ ಸುಳಿಯಬಾರದು. ಅಂದರೆ ಮೊಬೈಲ್, ಕಂಪ್ಯೂಟರ್ ಮತ್ತು ಇನ್ನಿತರ ಎಲೆಕ್ಟ್ರಾನಿಕ್ ಉಪಕರಣಗಳು. ನಾವು ಮಲಗುವ 20ರಿಂದ 30 ನಿಮಿಷಗಳ ಅಂತರದಲ್ಲಿ ಇವುಗಳನ್ನು ನಮ್ಮಿಂದ ದೂರ ಇಟ್ಟು ದೀರ್ಘವಾಗಿ ಉಸಿರಾಡುತ್ತಾ ಸ್ವಲ್ಪ ಹೊತ್ತು ಮಲಗಿ ಆನಂತರ ನೆಮ್ಮದಿಯಾಗಿ ನಿದ್ರಿಸುವ ಪ್ರಯತ್ನ ಮಾಡಬೇಕು. ಮಲಗುವ ಕೋಣೆಯಲ್ಲಿ ಕತ್ತಲು ಆವರಿಸಬೇಕು. ಕೆಲವರು ರಾತ್ರಿ ಹೊತ್ತು ಲೈಟ್ ಆಫ್ ಮಾಡು, ನನಗೆ ನಿದ್ರೆ ಬರುವುದಿಲ್ಲ ಎಂದು ಹೇಳುವುದನ್ನು ನಾವು ಕೇಳಿದ್ದೇವೆ. ಅದರಂತೆ ಇನ್ನೂ ಕೆಲವರು ಲೈಟ್ ಆರಿಸಿದರೆ ಭಯವಾಗುತ್ತದೆ, ಸಣ್ಣದಾದ ಒಂದು ಲೈಟ್ ಇದ್ದರೆ ಒಳ್ಳೆಯದಿತ್ತು ಎಂದುಕೊಳ್ಳುತ್ತಾರೆ. ಆದರೆ ನಿಜವಾಗಿ ಹೇಳಬೇಕು ಎಂದರೆ ರಾತ್ರಿ ಮಲಗಿಕೊಳ್ಳುವ ಸಂದರ್ಭದಲ್ಲಿ ಯಾವುದೇ ಬೆಳಕು ಇರಬಾರದು. ಕತ್ತಲಿನ ಸಂದರ್ಭದಲ್ಲಿ ನಮ್ಮ ದೇಹದಲ್ಲಿ ಮೆಲೆಟೋನಿನ್ ಎಂಬ ಹಾರ್ಮೋನ್ ಹೆಚ್ಚು ಉತ್ಪತ್ತಿಯಾಗಲು ಅನುಕೂಲವಾಗುತ್ತದೆ ಮತ್ತು ಇದು ನಮಗೆ ನೆಮ್ಮದಿಯ ನಿದ್ರೆ ಬರುವಂತೆ ಮಾಡುತ್ತದೆ.
ಸಂಜೆ 5ರ ನಂತರದಲ್ಲಿ ಕಾಫಿ ಕುಡಿಯಬೇಡಿ. ಕೆಫಿನ್ ಅಂಶ ಯಾರಿಗೆ ದೇಹಕ್ಕೆ ಹೆಚ್ಚಾಗಿ ಸೇರುತ್ತದೆ ಅವರಿಗೆ ನಿದ್ರಾಹೀನತೆ ಸಮಸ್ಯೆ ಕಟ್ಟಿಟ್ಟ ಬುತ್ತಿ. ಇದರ ಜೊತೆ ಮಲಬದ್ಧತೆ ಸಮಸ್ಯೆ ಬೇರೆ. ಹಾಗಾಗಿ ಕಾಫಿ ಅಥವಾ ಚಹಾ ಕುಡಿಯುವುದರಿಂದ ಸಂಜೆ 4 ಅಥವಾ 5 ಗಂಟೆ ಮುಂಚೆ ಕುಡಿದು ಬಿಡುವುದು ಒಳ್ಳೆಯದು. ಬೇಕೆಂದರೆ ಆ ನಂತರದಲ್ಲಿ ಗಿಡಮೂಲಿಕೆ ಚಹಾ ಕುಡಿಯುವುದು ಉತ್ತಮ. ನಿದ್ರೆ ಮಾಡುವ ಭಂಗಿ ಅಥವಾ ಮೇಲ್ಮೈ. ನಾವು ನಿದ್ರೆ ಮಾಡಲು ಎಂತಹ ಹಾಸಿಗೆಯನ್ನು ಆಯ್ದುಕೊಳ್ಳಬೇಕು ಗೊತ್ತಾ? ತುಂಬ ಮೆತ್ತಗೂ ಇರಬಾರದು ಮತ್ತು ತುಂಬ ಗಟ್ಟಿ ಕೂಡ ಇರಬಾರದು. ಹೀಗಿದ್ದರೆ ಮಾತ್ರ ನಮಗೆ ಒಳ್ಳೆಯ ನಿದ್ರೆ ಬರುತ್ತದೆ. ತಲೆದಿಂಬಿನ ವಿಚಾರಕ್ಕೆ ಬರುವುದಾದರೆ ತುಂಬ ಎತ್ತರದ ತಲೆದಿಂಬನ್ನು ಬಳಸಬಾರದು. ಅಷ್ಟೇ ಅಲ್ಲದೆ ಪ್ರತಿವಾರ ನಿಮ್ಮ ಬೆಡ್ಶೀಟ್ ಮತ್ತು ತಲೆದಿಂಬಿನ ಕವರ್ ಬದಲಿಸಬೇಕು. ಸ್ವಚ್ಛತೆ ನಿರ್ವಹಣೆ ಮಾಡುವುದರೊಂದಿಗೆ ಉತ್ತಮ ನಿದ್ರೆಯನ್ನು ನಿಮ್ಮದಾಗಿಸಿಕೊಳ್ಳಬಹುದು. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.